ಸ್ನೇಹಿತರೆ, ಇಡೀ ದೇಶ ಕಾಶ್ಮೀರದ ಉಗ್ರದಾಳಿ ಕಾರಣದಿಂದ ಭಾರತ ಹಾಗೂ ಪಾಕಿಸ್ತಾನ ಗಡಿ ಕಡೆಗೆ ಗಮನ ಕೊಟ್ಟಿರೋ ಟೈಮ್ನಲ್ಲಿ ಕರ್ನಾಟಕದಲ್ಲಿ ಭೀಕರ ಹತ್ಯಾಕಾಂಡ ಆಗಿದೆ. ಹಿಂದೂ ಕಾರ್ಯಕರ್ತ ಫಾಜಿಲ್ ಕೊಲೆ ಕೇಸ್ನ ಆರೋಪಿ ಸುಹಾಸ್ ಶೆಟ್ಟಿ ಹತ್ಯೆಯಾಗಿದ್ದು ಕರ್ನಾಟಕದಲ್ಲಿ ಕೋಲಾಹಲ ಕಾರಣವಾಗಿದೆ. ನ್ಯಾಷನಲ್ ಲೆವೆಲ್ ನ್ಯೂಸ್ ಕೂಡ ಆಗಿದೆ. ಕರ್ನಾಟಕದ ಸಿಎಂ ಕೂಡ ಇದರ ಬಗ್ಗೆ ವರದಿ ತರಿಸಿಕೊಂಡಿದ್ದು ಬಿಜೆಪಿ ಪ್ರತಿಭಟನೆಗೆ ಧುಮುಕಿದೆ. ಮೇಲ್ನೋಟಕ್ಕೆ ಇದರ ಹಿಂದೆ ಹಳೆ ದ್ವೇಷ ಕಾರಣ, ಗ್ಯಾಂಗ್ ವಾರ್ ಕಾರಣ ಅಂತೆಲ್ಲ ಸುದ್ದಿ ಹರಿತಾ ಇದೆ. ಆದರೆ ಕೊಲೆ ನಂತರದ ಘಟನೆಗಳು ಹಲವು ಚರ್ಚೆ ಮತ್ತು ಅನುಮಾನಗಳಿಗೆ ಕಾರಣ ಆಗಿದೆ. ಇದರಲ್ಲಿ ಸ್ಥಳೀಯ ಪೊಲೀಸರು ಸೇರ್ಕೊಂಡಿದ್ದಾರೆ ಅಂತ ಶಾಸಕರು ಆರೋಪಿಸ್ತಾ ಇದ್ದು ಪ್ರಕರಣ ಗಂಭೀರ ಸ್ವರೂಪ ಪಡಿತಾ ಇದೆ. ಸರ್ಕಾರ ಕೂಡ ಇದನ್ನು ಸೀರಿಯಸ್ ಆಗಿ ತಗೊಂಡಿದ್ದು ನಿಷೇಧಾಜ್ಞೆ ಜಾರಿ ಮಾಡಲಾಗಿದೆ. ಹತ್ಯೆ ಮಾಡಿದವರನ್ನ ಬಿಡೋದಿಲ್ಲ ಅಂತ ಗೃಹ ಮಂತ್ರಿ ಜಿ ಪರಮೇಶ್ವರ್ ಕೂಡ ಹೇಳಿದ್ದಾರೆ. ಹಾಗಿದ್ರೆ Mangaluru ಲ್ಲಿ ಏನಾಯಿತು? ಈ ಸುಹಾಸ್ ಯಾರು? ಈ ಹತ್ಯೆ ನಡೆದಿದ್ದು ಹೇಗೆ? ಬಿಜೆಪಿ ಶಾಸಕರು ಇದರಲ್ಲಿ ಪೊಲೀಸರ ಹೆಸರನ್ನ ಕೂಡ ಯಾಕೆ ಹೇಳ್ತಾ ಇದ್ದಾರೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ, ಕಡೆತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಈ ಘಟನೆ ನಡೆದಿರೋದು ದಕ್ಷಿಣ ಕನ್ನಡ ಜಿಲ್ಲೆಯ Mangaluru ಇನ ಬಜ್ಪೆ ಕಿನ್ನಿಪದವು ಅನ್ನೋ ಕಡೆ. ಗುರುವಾರ ರಾತ್ರಿ ಸುಮಾರು 8:30ಕ್ಕೆ ಈ ಕೊಲೆ ಆಗಿದೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಯಾವುದೋ ಕೆಲಸದ ಕಾರಣದಿಂದ ಬಜ್ಪೆ ಕಡೆಗೆ ಸುಹಾಸ್ ಮತ್ತು ಅವರ ಫ್ರೆಂಡ್ಸ್ ಎಲ್ಲ ಪ್ರಯಾಣ ಮಾಡ್ತಾ ಇದ್ರು. ಸುಹಾಸ್ ಜೊತೆಗೆ ಸಂಜಯ್, ಪ್ರಜ್ವಲ್, ಅನ್ವಿತ್, ಲತೀಶ್ ಹಾಗೂ ಶಶಾಂಕ್ ಅನ್ನೋರು ಇದ್ರು. ಇವರೆಲ್ಲ ಕಾರ್ನಲ್ಲಿ ಹೋಗ್ತಿದ್ದಾಗ ಮತ್ತೊಂದು ಕಾರು ಮತ್ತು ಮೀನಿನ ಗಾಡಿ ಇವ್ರನ್ನ ಹಿಂಬಾಲಿಸಿದೆ. ಇದು ಸುಹಾಸ್ಗೆ ಗೊತ್ತಾಗ್ತಿದ್ದಂತೆ ಆತ ತಪ್ಪಿಸೋಕೆ ಪ್ರಯತ್ನ ಪಟ್ಟಿದ್ರು ಕೂಡ ದುಷ್ಕರ್ಮಿಗಳು ಬಿಟ್ಟಿಲ್ಲ, ಅವ್ರನ್ನ ಹಿಂಬಾಲಿಸ್ಕೊಂಡು ಹೋಗಿದ್ದಾರೆ. ಕಿನ್ನಿಪದವು ಜಂಕ್ಷನ್ನಲ್ಲಿ ಇರೋ ಸಲೂನೊಂದಕ್ಕೆ ಸುಹಾಸ್ ಮತ್ತು ಸಹಚರರು ಕಾರನ್ನ ನುಗ್ಗಿಸಿ ತಪ್ಪಿಸಿಕೊಳ್ಳೋಕೆ ಪ್ರಯತ್ನ ಪಟ್ಟಿದ್ದಾರೆ. ಅದರ ಹಿಂದೆನೆ ಹಂತಕರ ಕಾರು ಸಲೂನ್ ಒಳಗಡೆ ಬಂದಿದೆ. ಬಳಿಕ ಸುಹಾಸ್ರನ್ನ ಹೊರಗೆಳೆದು ಮಾರಕಾಸ್ತ್ರಗಳಿಂದ ಭೀಕರವಾಗಿ ಹತ್ಯೆ ಮಾಡಲಾಗಿದೆ. ಸುಹಾಸ್ ಶೆಟ್ಟಿ ಗಂಭೀರ ಗಾಯಗೊಂಡಿದ್ರು. ಆತನನ್ನ ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸುವ ಪ್ರಯತ್ನ ಮಾಡಿದ್ರೂ ಕೂಡ ಆತ ಉಳಿದಿಲ್ಲ. ಈ ದಾಳಿಯಲ್ಲಿ ಜೊತೆಗಿದ್ದವರಿಗೂ ಗಾಯವಾಗಿದೆ. ಹಂತಕರು ತಪ್ಪಿಸಿಕೊಂಡಿದ್ದಾರೆ. ಈ ಕೊಲೆ ಕೃತ್ಯವನ್ನ ವಿಡಿಯೋ ಕೂಡ ಮಾಡಲಾಗಿದ್ದು ಕೆಲವೇ ಕ್ಷಣದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಅದು ಕಾರಣ ಏನು ಸ್ನೇಹಿತರೆ? ಅದಕ್ಕೆ ಏನು ಕಾರಣ ಅನ್ನೋದು ಇನ್ನಷ್ಟೇ ಸ್ಪಷ್ಟ ಆಗಬೇಕು. ಆದರೆ ಈ ಹತ್ಯೆ ಹಿಂದೆ ಪ್ರವೀಣ್ ನೆಟ್ಟಾರು ಕೊಲೆ ಕೇಸ್ನ ಲಿಂಕ್ ಇದೆ ಅಂತ ಹೇಳಲಾಗ್ತಿದೆ. ನಿಮಗೆ ನೆನಪಿರ್ಬೋದು, 2022ರ ಜುಲೈ 26ನೇ ತಾರೀಕು ಇದೇ Mangaluru ಇನ ಹತ್ರ ಹಿಂದೂ ಕಾರ್ಯಕರ್ತ ಪ್ರವೀಣ್ ನೆಟ್ಟಾರು ಹತ್ಯೆಯಾಗಿತ್ತು. ಅವತ್ತು ರಾತ್ರಿ 8:30ರ ಸುಮಾರಿಗೆ ಅಂಗಡಿ ಮುಚ್ಚಿ ಮನೆಗೆ ಹೋಗೋ ಟೈಮ್ನಲ್ಲಿ ಪ್ರವೀಣ್ ಮೇಲೆ ದುಷ್ಕರ್ಮಿಗಳು ದಾಳಿ ಮಾಡಿದರು. ಇದಕ್ಕೆ ಧಾರ್ಮಿಕ ಮತ್ತು ರಾಜಕೀಯ ದ್ವೇಷ ಕಾರಣ ಅನ್ನೋ ಮಾತು ಕೇಳಿಬಂದಿತ್ತು. ಇದರ ಬೆನ್ನಲ್ಲೇ ಫಾಜಿಲ್ ಅನ್ನೋ ವ್ಯಕ್ತಿಯನ್ನ ಜುಲೈ 28ನೇ ತಾರೀಕು ಕೊಲೆ ಮಾಡಲಾಗಿತ್ತು. ಇದರಲ್ಲಿ ನಾಲ್ವರು ಭಾಗಿಯಾಗಿದ್ರು. ಅದರಲ್ಲಿ ಈಗ ಹತ್ಯೆಯಾಗಿರೋ ಆರೋಪಿ ಸುಹಾಸ್ ಶೆಟ್ಟಿ ಕೂಡ ಇದ್ರು.
2022ರ ಜುಲೈ 28ನೇ ತಾರೀಕೆ ಬೆಳಿಗ್ಗೆಯಿಂದ ಫಾಜಿಲ್ ಕೊಲೆಗೆ ಯೋಜನೆ ಮಾಡಿದ್ದ ಈ ತಂಡ ಆತನ ಮೂಮೆಂಟ್ ಮೇಲೆ ನಿಗಾ ಇಟ್ಟಿತ್ತಂತೆ. ಅದೇ ದಿನ ಸಂಜೆ ಅಂಗಡಿಯೊಂದರ ಸಮೀಪ ಫಾಜಿಲ್ ಕಣ್ಣಿಗೆ ಬೀಳ್ತಾ ಇದ್ದ ಹಾಗೆ ಆತನನ್ನು ಹತ್ಯೆ ಮಾಡಲಾಗಿತ್ತು. ಆನಂತರ ಸುಹಾಸ್ ಶೆಟ್ಟಿ ಬಂಧನ ಕೂಡ ಆಗಿತ್ತು. ಸುಹಾಸ್ ಶೆಟ್ಟಿ ಮೇಲೆ 5 ಕೇಸ್ಗಳಿದ್ವು ಅಂತ Mangaluru ಪೊಲೀಸರು ಹೇಳಿದ್ದಾರೆ. ಬಜ್ಪೆ ಠಾಣೆಯಲ್ಲಿ 3, ಬೆಳ್ತಂಗಡಿ Suratkal ಠಾಣೆಯಲ್ಲಿ ತಲಾ 4 ಪ್ರಕರಣಗಳು ದಾಖಲಾಗಿದ್ವು ಅಂತ ಗೊತ್ತಾಗಿದೆ. ಈ ಪೈಕಿ ಒಂದು ಪ್ರಕರಣದಲ್ಲಿ ಶಿಕ್ಷೆಗೆ ಒಳಗಾಗಿದ್ರೆ ಇನ್ನೆರಡು ಪ್ರಕರಣ ವಿಚಾರಣಾ ಹಂತದಲ್ಲಿತ್ತು. 2ರಲ್ಲಿ ಖುಲಾಸೆಯಾಗಿತ್ತು. ಕೊಲೆ, ಕೊಲೆಗೆ ಯತ್ನ ಆರೋಪದ ಮೇಲೆ ಪೊಲೀಸರು ಈತನ ಮೇಲೆ ರೌಡಿ ಶೀಟ್ ಕೂಡ ಓಪನ್ ಮಾಡಿದ್ರು. Suratkal ನಲ್ಲಿ ನಡೆದಿದ್ದ ಫಾಜಿಲ್ ಕೊಲೆ ಪ್ರಕರಣದಲ್ಲಿ ಸುಹಾಸ್ ಶೆಟ್ಟಿ A1 ಆರೋಪಿಯಾಗಿದ್ದು, ಕಳೆದ ವರ್ಷ ಜಾಮೀನಿನ ಮೇಲೆ ಬಿಡುಗಡೆ ಮಾಡಲಾಗಿತ್ತು. ಆದರೆ ಈಗ ಭೀಕರವಾಗಿ ಹತ್ಯೆ ಮಾಡಲಾಗಿದೆ. ಇದು ಫಾಜಿಲ್ ಹತ್ಯೆಗಾಗಿ ನಡೆದ ಪ್ರತೀಕಾರದ ಕೊಲೆ ಅನ್ನೋ ಬಲವಾದ ಆರೋಪ ಕೇಳಿಬರ್ತಾ ಇದೆ. ಆದರೆ ಈ ಹತ್ಯೆಗೂ ಅದಕ್ಕೂ ಏನು ಸಂಬಂಧ ಅನ್ನೋದ್ರ ಬಗ್ಗೆ ಪೊಲೀಸರು ಇನ್ನಷ್ಟೇ ಕ್ಲಾರಿಟಿ ಕೊಡಬೇಕು, ಇನ್ವೆಸ್ಟಿಗೇಟ್ ಮಾಡಿ. ಆದರೆ ಮಾರ್ಚ್ 31ನೇ ತಾರೀಕೆ ಸುಹಾಸ್ ಶೆಟ್ಟಿ ಹತ್ಯೆಗೆ ಪ್ಲಾನ್ ಮಾಡಿರಬಹುದು ಅನ್ನೋ ಅನುಮಾನ ವ್ಯಕ್ತವಾಗ್ತಾ ಇದೆ. ಯಾಕಂದರೆ ಟಾರ್ಗೆಟ್ ಕಿಲ್ಲರ್ 03 ಅನ್ನೋ ಇನ್ಸ್ಟಾಗ್ರಾಮ್ ಅಕೌಂಟ್ನಿಂದ ಸುಹಾಸ್ ಶೆಟ್ಟಿ ಫೋಟೋ ಹಾಕಿ ಶೀಘ್ರದಲ್ಲೇ ಸೇಡು ತೀರಿಸ್ಕೊಳ್ತೀವಿ ಅಂತ ಪ್ರಚೋದನಕಾರಿ ಪೋಸ್ಟ್ ಮಾಡಲಾಗಿತ್ತು. ಜೊತೆಗೆ ಈ ಹತ್ಯೆ ನಡೆದ ನಂತರ, ಅಂದರೆ ಗುರುವಾರ ರಾತ್ರಿಯಿಂದಲೇ ಟ್ರೋಲ್ ಮಯಾಡಿಯಾಕ ಅನ್ನೋ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಫಿನಿಶ್ ಅಂತ, ವೇಟಿಂಗ್ ಫಾರ್ ನೆಕ್ಸ್ಟ್ ವಿಕೆಟ್ ಅಂತ ಪೋಸ್ಟ್ ಮಾಡಲಾಗಿದೆ. ಹೀಗಾಗಿ ಇದು ಪ್ಲಾನ್ ಮಾಡಿ ಮಾಡಿರೋ ಕೊಲೆ ಅಂತ ಅನುಮಾನ ವ್ಯಕ್ತಪಡಿಸಲಾಗ್ತಾ ಇದೆ. ಜೊತೆಗೆ ಈ ಕೃತ್ಯದಲ್ಲಿ ಇಬ್ಬರು ಮಹಿಳೆಯರ ಪಾತ್ರ ಇರೋ ಬಗ್ಗೆ ಕೂಡ ಅನುಮಾನ ಕೇಳಿಬರ್ತಾ ಇದೆ. ಈ ಹತ್ಯೆ ನಡೆದ ನಂತರ ಹಂತಕರು ತಪ್ಪಿಸ್ಕೊಳ್ಳೋಕೆ ಅವ್ರು ಹೆಲ್ಪ್ ಮಾಡಿದ್ರು ಅಂತ ಹೇಳಲಾಗಿದೆ. ಪೊಲೀಸರ ಮೇಲೆ ಆರೋಪ. ಏನೋ ಸುಹಾಸ್ ಶೆಟ್ಟಿ ಹತ್ಯೆ ಬೆನ್ನಲ್ಲೇ Mangaluru ಲ್ಲಿ ಅಲರ್ಟ್ ಜಾರಿ ಮಾಡಲಾಗಿದೆ. ಸೂಕ್ಷ್ಮ ಪ್ರದೇಶ ಆಗಿರೋದ್ರಿಂದ ಮೇ 2ನೇ ತಾರೀಕಿನಿಂದ ಮೇ 6ನೇ ತಾರೀಕಿನವರೆಗೆ Mangaluru ನಗರ Police ಕಮಿಷನರೇಟ್ ವ್ಯಾಪ್ತಿಯನ್ನ ನಿಷೇಧಿತ ಪ್ರದೇಶ ಅಂತ, ನಿರ್ಬಂಧಿತ ಜಾಗ ಅಂತ ಘೋಷಿಸಲಾಗಿದೆ. ಇದರ ಪ್ರಕಾರ 5ಕ್ಕಿಂತ ಹೆಚ್ಚು ಜನ ಗುಂಪುಗೂಡೋ ಹಾಗಿಲ್ಲ, ಯಾವುದೇ ರೀತಿಯ ಘೋಷಣೆಗಳನ್ನು ಕೂಗೋ ಹಾಗಿಲ್ಲ, ಯಾವುದೇ ಮಾರಕಾಸ್ತ್ರಗಳನ್ನು ಕೂಡ ಕ್ಯಾರಿ ಮಾಡೋ ಹಾಗಿಲ್ಲ, ಕೆಟ್ಟ ಭಾಷೆಯಲ್ಲಿ ಅಬ್ಯೂಸ್ ಮಾಡೋ ಹಾಗಿಲ್ಲ, ಬೈಯೋ ಹಾಗೂ ಕೂಡ ಇಲ್ಲ. ಹೀಗೆ ಸಾಕಷ್ಟು ಆದೇಶ ಹೊರಡಿಸಲಾಗಿದೆ. ಹತ್ಯೆ ನಡೆದ ಜಾಗ ಸೇರಿ Mangaluru ಇನಲ್ಲಿ ಹೆಚ್ಚಿನ ಭದ್ರತೆ ನಿಯೋಜನೆ ಮಾಡಲಾಗಿದೆ. ಇತ್ತ ಬಿಜೆಪಿ ದೊಡ್ಡ ಪ್ರತಿಭಟನೆ ಮಾಡ್ತಾ ಇದ್ದು, ಸರ್ಕಾರ ಕಾನೂನು ಸುವ್ಯವಸ್ಥೆ ಕಾಪಾಡೋಕೆ ವಿಫಲವಾಗಿದೆ ಅಂತ ಆಕ್ರೋಶ ಹೊರಹಾಕಿದೆ. ವಿಶ್ವ ಹಿಂದೂ ಪರಿಷತ್ Mangaluru ಬಂದ್ಗೆ ಕರೆ ಕೊಟ್ಟಿದೆ. ಈ ಮಧ್ಯೆ ಬಿಜೆಪಿ ಶಾಸಕ ಹರೀಶ್ ಪೂಂಜಾ ಪೊಲೀಸರ ಮೇಲೆ ಗಂಭೀರ ಆರೋಪ ಮಾಡಿದ್ದಾರೆ. ಸುಹಾಸ್ ಶೆಟ್ಟಿ ಮೇಲೆ ದಾಳಿಯಾಗುತ್ತೆ ಅನ್ನೋ ಮಾಹಿತಿ Police ಇಲಾಖೆಗೆ ಮೊದಲೇ ಗೊತ್ತಿತ್ತು. ಸುಹಾಸ್ ಶೆಟ್ಟಿ ಆತ್ಮರಕ್ಷಣೆಗೂ ಪೊಲೀಸರು ಯಾವುದೇ ಆಯುಧಗಳನ್ನು ಇಟ್ಕೊಳ್ಳೋಕೆ ಅವಕಾಶ ಕೊಟ್ಟಿರಲಿಲ್ಲ.
ಸುಹಾಸ್ ಬಳಿ ಯಾವುದೇ ಆಯುಧ ಇಲ್ಲ ಅನ್ನೋ ವಿಚಾರ ಹಂತಕರಿಗೆ ಹೇಗೆ ಗೊತ್ತಾಯಿತು? ಆ ಮಾಹಿತಿ ಯಾರು ಸೋರಿಕೆ ಮಾಡಿದ್ರು? Police ಇಲಾಖೆಯಲ್ಲಿ ಮುಸಲ್ಮಾನ್ ಅಧಿಕಾರಿಗಳೇ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ ಈ ಕರಾವಳಿ ಭಾಗದಲ್ಲಿ. ಸೊ ಸುಹಾಸ್ ಹತ್ರ ಮಾರಕಾಸ್ತ್ರ ಇಲ್ಲ ಅನ್ನೋ ಮಾಹಿತಿ Police ಇಲಾಖೆ ಗೊತ್ತಿತ್ತು. ಆ ಮಾಹಿತಿಯನ್ನ ಹಂತಕರಿಗೆ ಪೊಲೀಸರು ಸೋರಿಕೆ ಮಾಡಿದ್ದಾರೆ. ಇದಕ್ಕೆ ಧಾರ್ಮಿಕ ಮೂಲಭೂತವಾದಿ ತರದ ಮೈಂಡ್ಸೆಟ್ ಕಾರಣ ಇವ್ರದ್ದು ಅಂತ ಹೇಳಿ ಬಿಜೆಪಿ ಆರೋಪಿಸಿದೆ. ಇಲಾಖೆಯ ಒಳಗಿನಿಂದಲೇ ಮಾಹಿತಿ ಹೋಗಿದೆ ಅಂತ ಗಂಭೀರ ಆರೋಪ ಮಾಡಿದ್ದಾರೆ. ಇತ್ತ ಬಿಜೆಪಿ ನಾಯಕರು ಕಾಂಗ್ರೆಸ್ ಸರ್ಕಾರವನ್ನ ತರಾಟೆಗೆ ತಗೊಂಡಿದ್ದು, ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಕಾಶ್ಮೀರ ಪರಿಸ್ಥಿತಿ ನಿರ್ಮಾಣ ಮಾಡೋಕೆ ಹೊರಟಂತೆ ಕಾಣಿಸ್ತಾ ಇದೆ ಅಂತ ಆಕ್ರೋಶ ಹೊರಹಾಕಿದ್ದಾರೆ. ಸರ್ಕಾರ ಹೇಳ್ತಿರೋದೇನು? ಸದ್ಯ ಸರ್ಕಾರ ಇದನ್ನ ಗಂಭೀರವಾಗಿ ತಗೊಂಡಿದ್ದು, ಸಿಎಂ ಸಿದ್ದರಾಮಯ್ಯಗೂ ಕೂಡ ವರದಿ ಹೋಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಈ ಮಾಹಿತಿಯನ್ನ ಸಿಎಂಗೂ ತಲುಪಿಸಿದ್ದಾರೆ. ಅಲ್ಲದೆ ದಕ್ಷಿಣ ಕನ್ನಡ ಜಿಲ್ಲೆಯ ಜನರಿಗೆ ಮನವಿ ಮಾಡಿದ್ದು ಶಾಂತಿ ಕಾಪಾಡುವಂತೆ ಕೇಳಿಕೊಂಡಿದ್ದಾರೆ. ಸುಹಾಸ್ ಶೆಟ್ಟಿ ಕೊಲೆ ಅತ್ಯಂತ ಭೀಭತ್ಸ ಮತ್ತು ಆಘಾತಕಾರಿ ಕೃತ್ಯ. ಈ ಘಟನೆಯಿಂದ ವೈಯಕ್ತಿಕವಾಗಿ ನಾನು ವಿಚಲಿತನಾಗಿದ್ದೇನೆ. ಮೇಲ್ನೋಟಕ್ಕೆ ಈ ಕೃತ್ಯ ಹಳೆ ದ್ವೇಷಕ್ಕೆ ನಡೆದಂಗೆ ಕಂಡು ಬಂದರೂ ಕೂಡ ಇದರ ಹಿಂದಿನ ಉದ್ದೇಶ ಕರಾವಳಿಯಲ್ಲಿ ಶಾಂತಿ ಭಂಗ ಮಾಡೋ ಥರ ಇದೆ. ಸೊ ಈ ಕೃತ್ಯ ಎಸಗಿದ ಕ್ರಿಮಿಗಳ ವಿರುದ್ಧ ಸರ್ಕಾರ ಸೂಕ್ತ ಕ್ರಮ ತಗೊಳ್ಳುತ್ತೆ. ಇದರಲ್ಲಿ ಭಾಗಿಯಾದ ಯಾರನ್ನೂ ರಕ್ಷಿಸುವ ಪ್ರಶ್ನೆ ಇಲ್ಲ. ಇಲ್ಲಿ ಯಾರ ಓಲೈಕೆನೂ ಇಲ್ಲ, ಯಾರ ತುಷ್ಟೀಕರಣವೂ ಇಲ್ಲ. ಹತ್ಯೆ ನಡೆಸಿದ ದುಷ್ಕರ್ಮಿಗಳ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ತಗೊಳ್ಳಿ ಅಂತ ಪೊಲೀಸರಿಗೆ ಸೂಚಿಸಿದ್ದೇನೆ. ಬಿಜೆಪಿಯವರು ಈಗ ಆಲ್ರೆಡಿ ಸುಹಾಸ್ ಶೆಟ್ಟಿ ಪ್ರಕರಣವನ್ನ ರಾಜಕೀಯ ಮಾಡೋಕೆ ಹೊರಟಿದ್ದಾರೆ. ಬಿಜೆಪಿಯವರಿಗೆ ಒಂದು ಮಾತು, ಕಾನೂನು ಸುವ್ಯವಸ್ಥೆ ಕಾಪಾಡೋ ಜವಾಬ್ದಾರಿ ನಿಮ್ದು ಕೂಡ ಇದೆ. ದ್ವೇಷ ಹರಡಬೇಡಿ, ಪ್ರಚೋದಿಸುವ ಮೂಲಕ Mangaluru ಲ್ಲಿ ಶಾಂತಿ ಭಂಗ ಮಾಡಬೇಡಿ ಅಂತ ಜವಾಬ್ದಾರಿಯಿಂದ ವರ್ತಿಸಿ ಅಂತ ಸರ್ಕಾರ ಬಿಜೆಪಿಗೆ ಹೇಳಿದೆ. ಇತ್ತ ಗೃಹ ಮಂತ್ರಿ ಪರಮೇಶ್ವರ್ ಕೂಡ ರಿಯಾಕ್ಟ್ ಮಾಡಿದ್ದು, ಆರೋಪಿಗಳು ಯಾರೇ ಇದ್ರೂ ಬಿಡಲ್ಲ, 4 ಟೀಮ್ಗಳನ್ನು ನಾವು ಇದರ ತನಿಖೆಗೆ ರಚನೆ ಮಾಡಿದ್ದೀವಿ, ಅವರಿಗೆ ಶಿಕ್ಷೆ ಆಗೇ ಆಗುತ್ತೆ. ಬಿಜೆಪಿಯವರು ಇದನ್ನ ತುಷ್ಟೀಕರಣ, ಓಲೈಕೆ ರಾಜಕಾರಣ ಅಂದ್ರೆ ತಪ್ಪಾಗುತ್ತೆ. ಕಾಂಗ್ರೆಸ್ನಲ್ಲಿ ಹಿಂದೂಗಳು ಇಲ್ವಾ, ನಾವ್ಯಾರು ಹಿಂದೂಗಳಲ್ವಾ, ಇದಕ್ಕೆ ಈ ರೀತಿ ವಿಶ್ಲೇಷಣೆ ಮಾಡಬಾರ್ದು ಅಂತ ಪರಮೇಶ್ವರ್ ಹೇಳಿದ್ದಾರೆ. ಇತ್ತ ಸಿದ್ದರಾಮಯ್ಯ ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದು, ಯಾಕೆ ಕೊಲೆಯಾಗಿದೆ ಗೊತ್ತಿಲ್ಲ, ಆದರೆ ಕೂಡಲೇ ಅಪರಾಧಿಗಳನ್ನು ಪತ್ತೆ ಹಚ್ಚಿ ಕ್ರಮ ತಗೊಳ್ಳೋಕೆ ಹೇಳ್ತೀನಿ, ಪ್ರೀ ಪ್ಲಾನ್ ಆಗಿತ್ತಾ ಎಲ್ಲ ತನಿಖೆಯ ನಂತರ ಗೊತ್ತಾಗುತ್ತೆ ಅಂತ ಹೇಳಿದ್ದಾರೆ. ಸದ್ಯ ಬೂದಿ ಮುಚ್ಚಿದ ಕೆಂಡದ ವಾತಾವರಣ ಇದೆ. ಮೊನ್ನೆ ಮೊನ್ನೆ ಅಷ್ಟೇ ಅಲ್ಲಿ ಪಹಲ್ಗಾಮ್ ದಾಳಿ ಬಳಿಕ ಅಲ್ಲೊಂದು ಕ್ರಿಕೆಟ್ ಮ್ಯಾಚ್ ನಡೆಯೋ ಟೈಮ್ನಲ್ಲಿ ಪಾಕಿಸ್ತಾನ ಪರ ಘೋಷಣೆ ಕೂಗಿದ್ದ ಅಂತ ಹೇಳಿ ಕೇರಳ ಮೂಲದ ವ್ಯಕ್ತಿಯನ್ನ ಅಲ್ಲಿ ಗುಂಪು ಎಲ್ಲ ಹೊಡೆದು ಆತ ಅದಾದ್ಮೇಲೆ ಬದುಕುಳಿಲೇ ಇಲ್ಲ, ಆತ ಕೂಡ ಪ್ರಾಣವನ್ನು ಕಳ್ಕೊಂಡಿದ್ದ. ಅದಾದಮೇಲೆ ಈ ಘಟನೆಯಾಗಿದೆ. ಈ ಘಟನೆಗೆ ಈ ಹಿಂದೆ ಆಗಿದ್ದ ಪ್ರಕರಣದ ಈ ಫಾಜಿಲ್ ಕೇಸ್, ಈ ಹಿಂದಿಂದು ಪ್ರವೀಣ್ ನೆಟ್ಟಾರು ಹತ್ಯೆ ಬಳಿಕ ಆಗಿದ್ದ ಫಾಜಿಲ್ ಕೊಲೆ ಕೇಸ್ ಇದೆಯಲ್ಲ, ಅದಕ್ಕೆ ಇದನ್ನು ಲಿಂಕ್ ಮಾಡಿ ಒಂದಷ್ಟು ವಿಶ್ಲೇಷಣೆ ನಡೀತಾ ಇದೆ. ನೋಡಬೇಕು ಏನೇನು ಡೀಟೇಲ್ಸ್ ಎಮರ್ಜ್ ಆಗುತ್ತೆ Police ತನಿಖೆ ಬಳಿಕ ಅಂತ. ಆದರೆ ಸ್ನೇಹಿತರೆ, ಮಹಾತ್ಮ ಗಾಂಧಿ ಹೇಳ್ದಂಗೆ ಒಂದು ಕಣ್ಣಿಗೆ ಇನ್ನೊಂದು ಕಣ್ಣು ಅಂತ ಕೀಳ್ತಾ ಹೋದರೆ ಇಡೀ ಜಗತ್ತು ಕುರುಡಾಗತ್ತೆ ಅಂತ ಹೇಳಿ ಹೇಳಿದ್ರಲ್ಲ, ಅದೇ ರೀತಿ ಈ ಹಿಂಸಾತ್ಮಕ ಚೈನ್ ರಿಯಾಕ್ಷನ್ಗೆ chain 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 link ಇದೆಯಲ್ಲ, ಉದ್ದಕ್ಕೆ ಅದು ಬೆಳ್ಕೊಂಡು ಹೋಗುತ್ತಲ್ಲ, ಅದಕ್ಕೊಂದು ಅಂತ್ಯ ಅನ್ನೋದು ಬೇಕಲ್ಲ. ಹಾಗಾಗಿ ಈ ಮೂಲಭೂತವಾದ ಬಿಟ್ಟು ಎಲ್ಲರೂ, ಅದು ಯಾವ ಧರ್ಮದವರೇ ಆಗಿರಲಿ, ಮೂಲಭೂತವಾದ ಫಂಡಮೆಂಟಲಿಸಮ್ ಅದನ್ನು ಬಿಟ್ಟು ಮನುಷ್ಯರಾಗೋಕ್ಕೆ ಪ್ರಯತ್ನ ಪಡೋಣ ಅನ್ನೋದು ನಮ್ಮ ಮನವಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.